ದುರಂತ ಸ್ಥಳದಲ್ಲಿ ಸೇನಾ ರಕ್ಷಣಾ ಪಡೆಗಳಿಂದ ಕಾರ್ಯಾಚರಣೆ ಶುರುವಾಗಿದೆ. ನೂರ ಮೂವತ್ತು ಯೋಧರಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಆರು ಎನ್ಡಿಆರ್ಎಫ್ ತಂಡಗಳಿಂದ ಹತ್ರ ಹತ್ರ ತೊಂಬತ್ತು ಜನ ಎನ್ಡಿಆರ್ಎಫ್ ಸಿಬ್ಬಂದಿಗಳಿರ್ತಾರೆ. ದುರಂತ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಅವಶೇಷಗಳ ಅಡಿಯಲ್ಲಿ ಯಾರಾದರೂ ಸಿಲುಕಿಕೊಂಡಿದ್ದಾರಾ ಅಂತ ಹೇಳಿ ಸಂಶಯಗಳು ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ಹುಡುಕಾಟ ಮುಂದುವರೆದಿದೆ. ಏನ್ ನೀವು ನೋಡ್ತಾ ಇದ್ರಿ ಆ ಅಲ್ಲಿನ ದೃಶ್ಯಾವಳಿ, ಲೈವ್ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ರಿ. ರಕ್ಷಣಾ ಕಾರ್ಯಾಚರಣೆ ನಡೀತಾ ಇರುವಂತಹ ಈ ಕ್ಷಣದ ಲೈವ್ ದೃಶ್ಯಾವಳಿ. ಒಂದು ಕಡೆ ಸ್ಥಳೀಯ ಪೊಲೀಸರಿದ್ದಾರೆ, ಸೇನಾ ತಂಡ ಇದೆ, ಎನ್ಡಿಆರ್ಎಫ್ ಟೀಮ್ ಕೂಡ ಆಗಮಿಸಿದೆ. ನೋಡಿ ದೃಶ್ಯಾವಳಿಯಲ್ಲಿ ಅಲ್ಲಿ ಯಾರನ್ನು ಕೂಡ ಹತ್ರ ಸುಳಿದಕ್ಕೂ ಕೂಡ ಬಿಡ್ತಾ ಇಲ್ಲ. ಇದು ಒಂದು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ನ ಮೆಸ್ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಮಧ್ಯಾಹ್ನ ಸಮಯ ಡೈನಿಂಗ್ ಹಾಲ್ ನಲ್ಲಿ ಎಲ್ಲರೂ ಕೂಡ ಇದ್ರು. ಆ ಟೈಮಲ್ಲಿ ಬಂದು ಪತನಗೊಂಡಿದೆ ವಿಮಾನ. ಅಹಮದಾಬಾದ್ ವಿಮಾನ ನಿಲ್ದಾಣದಲ್ಲಿ ಜನದಟ್ಟಣೆಯಾಗಿದೆ. ಐದರ ಬಳಿಕ ವಿಮಾನ ಹಾರಾಟ ಆರಂಭ ಆಗಿದೆ. Ahmedabad Airport ಅಲ್ಲಿಂದ ಲೈವ್ ದೃಶ್ಯಾವಳಿ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಹಮದಾಬಾದ್ ವಿಮಾನ ನಿಲ್ದಾಣದಲ್ಲಿ ಜನದಟ್ಟಣೆ ಆಗಿದೆ. ಸಂಜೆ ಐದು ಗಂಟೆ ಬಳಿಕ ವಿಮಾನ ಹಾರಾಟ ಆರಂಭ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ.
क्या लग रहा है?
मैं सुबह यहाँ पे ड्रॉप करके गया साढ़े ग्यारह बजे और एक बजे का फ्लाइट था उनका। तो मैं जैसे बड़ौदा पहुंचा, खाना वाना खाया, उसके बाद तुरंत न्यूज़ देखे मैंने। उसके बाद मैंने इंक्वायरी की तो पता चला वही फ्लाइट है जो क्रैश हो चुका है।
किस तरह से अभी परिवार में क्या माहौल है?
माहौल अभी बहुत गमगीन है और अभी कुछ बता नहीं सकते क्योंकि बहुत सारी डेड बॉडीज है और पहचानना भी मुश्किल है। इसलिए अब यहाँ पे जो अपडेट आएगा वो आगे फिर पता चलेगा, डी एन ए लेके चेक करेंगे।
आपके ससुर थे, परिवार में एक बड़े व्यक्ति थे।
Ahmedabad Airport ನಿಂದ ಅರವಿಂದ್ ಅನ್ನೋರು ಈಗ ನಮ್ಮೊಂದಿಗೆ ಅಲ್ಲಿಂದನೇ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ಅರವಿಂದ್ ಅವರು, ಈಗ Ahmedabad Airport ನಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ? ಜನದಟ್ಟಣೆ ಇದೆ ಅನ್ನೋ ಮಾಹಿತಿ ಸಿಗ್ತಿದೆ.
ಸರ್, ಏರ್ಪೋರ್ಟ್ ಅಲ್ಲಿ ಫುಲ್ ಏರ್ಪೋರ್ಟ್ ಅಲ್ಲಿ ಫುಲ್ ಪ್ಯಾಸೆಂಜರ್ಸ್ ತುಂಬಾ ಇದ್ದಾರೆ ಸರ್. ತುಂಬಾ ಏರ್ಪೋರ್ಟ್ ರಶ್ ಇದೆ.
ಹಾ
ಅದ್ ಬಿಟ್ರೆ ಮತ್ತೆ ಬೇರೆ ಯಾವುದೇ ರೀತಿ ಇಲ್ಲಿ ಆತಂಕದ ವಾತಾವರಣ ಏನು ಕಾಣ್ತಾ ಇಲ್ಲ.
ಹ್ಮ್
ಈಗ ಜಸ್ಟ್ ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ ಕೆಲವು ಫ್ಲೈಟ್ಸ್.
ಹ್ಮ್
ಅಪ್ ಟು ಸಿಕ್ಸ್ ವರೆಗೂ ಯಾವ್ದು ಬೋರ್ಡಿಂಗ್ಸ್ ಇರ್ಲಿಲ್ಲ, ಯಾವ್ದು ಫ್ಲೈಟ್ ಟೇಕಪ್ ಆಗ್ತಾ ಇರ್ಲಿಲ್ಲ, ಲ್ಯಾಂಡಿಂಗ್ ಆಗ್ತಾ ಇರ್ಲಿಲ್ಲ.
ಹ್ಮ್
ಈಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ ಬೋರ್ಡಿಂಗ್.
ಹ್ಮ್
ಮತ್ತೆ ಸುಮಾರು ಆಲ್ಮೋಸ್ಟ್ ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ಮತ್ತೆ ಒಂದಿಷ್ಟು ಫ್ಲೈಟ್ಸ್ ಡಿಲೇ ಆಗ್ತಾ ಇದೆ.
ಹ್ಮ್
ಅದು ಬಿಟ್ರೆ ಮತ್ತೆ ಇನ್ನು ಹೇಳಿ ಸರ್.
ಅರವಿಂದ್ ಅವರೇ, ಈಗ ನೀವು ಒಂದು ನಿಮ್ಮ ಕ್ಯಾಮ್ರಾವನ್ನ, ನಿಮ್ಮ ಮೊಬೈಲ್ ಅನ್ನ ನೀವು ಕ್ಯಾಮ್ರಾ ಇನ್ನೊಂದು ಸೈಡ್ಗೆ ಹಾಕಿ ಅಲ್ಲಿ ಹೇಗಿದೆ ಅಂತ ತೋರಿಸ್ಬೋದಾ ನಮಗೆ?
ಹಾ,
ತೋರ್ಸೋ ಪ್ರಯತ್ನ ಮಾಡ್ಬೋದಾ ಅರವಿಂದ್ ಅವರೇ?
yes yes sir, definitely sir, definitely.
ಹಾ ನೋಡಿ, ಈಗ ಅರವಿಂದ್ ಅವರು ನಮಗೆ ತೋರಿಸ್ತಿದ್ದಾರೆ Ahmedabad Airport ಅಲ್ಲಿ ಈಗ ಸದ್ಯಕ್ಕೆ ಹೇಗಿದೆ ಅಂತೇಳಿ. ಅಲ್ಲಿ ಆತಂಕ ಅಂತೂ ಇದ್ದೇ ಇದೆ ಜನರಲ್ಲಿ.
ಖಂಡಿತ ಸರ್, ಖಂಡಿತ
ಹಾ ಓಕೆ.
ಖಂಡಿತವಾಗ್ಲೂ ಆತಂಕ ಇದೆ. ಇಷ್ಟೊಂದು ದೊಡ್ಡ ಏರ್ ಕ್ರಾಶ್, ಸಾಕಷ್ಟು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ.
ಹ್ಮ್ ಅರವಿಂದ್ ಅವ್ರೆ ಅರವಿಂದ್ ಅವ್ರೆ ನಿಮ್ಮ ಫೋನ್ ಅನ್ನ ಟರ್ನ್ ಮಾಡ್ಬೋದಾ? ಯಾಕಂದ್ರೆ ನೀವು ಹಾ ಎಸ್ ನೀವು ಮೋಸ್ಟ್ಲಿ ಇದು ರೊಟೇಷನ್ ಆನ್ ಮಾಡ್ಕೋಬೇಕಂತ ಕಾಣುತ್ತೆ.
ಹಾ,
ರೊಟೇಷನ್ ಆನ್ ಮಾಡ್ಕೊಳ್ಳಿ ಪ್ಲೀಸ್.
Okay sir, okay. ಹಾ ಹೇಳಿ ಸರ್.
ಹಾ ನೀವೇನಕ್ಕೆ ಹೋಗಿದ್ದು ಅಹಮದಾಬಾದ್ಗೆ ಅರವಿಂದ್ ಅವರೇ?
ಹಾ ಸರ್, ನಾವು ಬಿಸ್ನೆಸ್ ಪರ್ಪಸ್ ಹೋಗಿದ್ದಾಗಿತ್ತು.
ಹಾ
ಮೊನ್ನೆ ನೈಟ್ ಬಂದಿದ್ವಿ ಸರ್ ಅಹಮದಾಬಾದ್ಗೆ. ಇವತ್ತು ರಿಟರ್ನ್ ಫ್ಲೈಟ್ ಇತ್ತು ಬೆಂಗಳೂರಿಗೆ.
ಹ್ಮ್
ನಾವು ಜಸ್ಟ್ ಏರ್ಪೋರ್ಟ್ ಎಂಟ್ರಿ ಆಗ್ತಾ ಇದ್ದಂಗೆ ನ್ಯೂಸ್ ಬಂತು.
ಹ್ಮ್
ಬಟ್ ಏರ್ಪೋರ್ಟ್ ಹೊರಗಡೆ ಚೆಕಿಂಗ್ಸ್ ಒಳಗೆ ಆಗ್ಲಿ ಒಳಗಡೆ ಆಗ್ಲಿ ಏನು ಆ ರೀತಿ ಏನು ವಾತಾವರಣ ಕಾಣ್ತಾ ಇರಲಿಲ್ಲ.
ಹ್ಮ್
ಬಟ್ ಇಲ್ಲಿ ಒಳಗಡೆ ಬಂದಾಗ ಗೊತ್ತಾಯ್ತು ಏರ್ಪೋರ್ಟ್ ಇದೆಲ್ಲ ಏರೆಲ್ಲ ಇದು ಸುಮಾರೆಲ್ಲ ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದೆ ಮತ್ತೆ ಡಿಲೇ ಆಗ್ತದೆ ಅಂತೇಳಿ.
ಹ್ಮ್
ಹಾಗಾಗಿ ಇಲ್ಲಿ ಪ್ಯಾಸೆಂಜರ್ಸ್ ತುಂಬಾ ವೇಟ್ ಮಾಡ್ತಾ ಇದ್ದಾರೆ. ಬಿಟ್ರೆ ಬೇರೆ ಯಾವುದೇ ರೀತಿ ಇಲ್ಲಿ ಭಯದ ವಾತಾವರಣ ಏನಿಲ್ಲ. ನ್ಯೂಸ್ ನೋಡಿ ಮತ್ತೆ ಮನೆ ಕಡೆಯಿಂದ ಊರ್ ಕಡೆಯಿಂದ ಸುಮಾರು ಕಾಲ್ಗಳು ಬರ್ತವೆ. ಹಾಗಾಗಿ ಸ್ವಲ್ಪ ಆತಂಕ ಇದೆ ಬಿಟ್ರೆ ಜನ ಬೇರೆ ಏನು ಯಾವ್ದೋ ಸಮಸ್ಯೆ ಇಲ್ಲ ಇಲ್ಲಿ ಏರ್ಪೋರ್ಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಷ್ಟೊತ್ತು ಯಾವ್ದೋ ಫ್ಲೈಟ್ ಲ್ಯಾಂಡಿಂಗ್ ಆಗ್ತಿರ್ಲಿಲ್ಲ ಮತ್ತೆ ಟೇಕಪ್ ಆಗ್ತಿರ್ಲಿಲ್ಲ.
ಹ್ಮ್
ಈಗ ಜಸ್ಟ್ ಸಿಕ್ಸ್ ಓ ಕ್ಲಾಕ್ ಇಂದ ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ ಕೆಲವು ಫ್ಲೈಟ್ಸ್.
ಹ್ಮ್
ಮತ್ತೆ ಕೆಲವು ಫ್ಲೈಟ್ಸ್ ಡಿಲೇ ಅಂತ ತೋರಿಸ್ತಾ ಇದ್ದಾರೆ ಸ್ಕ್ರೀನ್ ಅಲ್ಲಿ, ಮತ್ತೆ ಕೆಲವು ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ.
ಹ್ಮ್ ಆ ಇನ್ಸಿಡೆಂಟ್ ಆದಾಗ ನೀವ್ ಎಲ್ಲಿದ್ರಿ?
ಸರ್, ನಾವು ಜಸ್ಟ್ ಏರ್ಪೋರ್ಟ್ ಎಂಟ್ರಿ ಆಗ್ತಾ ಇದ್ವಿ ಸರ್, ಒಂದು ಫೈವ್ ಮಿನಿಟ್ಸ್ ಅಲ್ಲಿ ಜಸ್ಟ್ ಏರ್ಪೋರ್ಟ್ ಎಂಟ್ರಿ ಆಗ್ತಾ ಇದ್ವಿ.
ಬೆಂಗಳೂರಿಂದ ಹೋಗಿದ್ದ ನೀವು?
ಹಾ, ಬೆಂಗಳೂರಿಂದ ಬೆಂಗಳೂರಿಂದ ಸರ್, ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಸಿರ್ಸಿಯಿಂದ.
ಹಾ ಹಾ ಹಾ
ಬೆಂಗಳೂರಿಂದ ಹೋಗಿರೋದು. ಹಾ,
ಓಕೆ ಅರವಿಂದ್ ಅವರೇ, ಹಾಗೆ ಸಂಪರ್ಕದಲ್ಲೇ ರೀ, ಮತ್ತೆ ನಿಮ್ಮನ್ನ ಮಾತಾಡ್ತೀನಿ. ಈಗ ಅಲ್ಲಿ ಹಾಗೆ ಸಂಪರ್ಕದಲ್ಲೇ ಪ್ಲೀಸ್, ದಯವಿಟ್ಟು ಕ್ಷಮೆ ಇರ್ಲಿ.
ಓಕೆ ಸರ್, ಓಕೆ.
ನೋಡಿ, ಈಗ ಪ್ರತಿಯೊಬ್ಬ ಪ್ರಯಾಣಿಕರಿಗೂ ಕೂಡ ಅವರಿಗೆ ಎಷ್ಟು ಆತಂಕ ಇದೆಯೋ ಅವರ ಸಂಬಂಧಿಕರಿಗೂ ಕೂಡ ಅಷ್ಟೇ ಆತಂಕ ಕೂಡ ಇದ್ದೇ ಇದೆ. ಆ ಇನ್ನು ಹೊರಗಡೆ ಕುಟುಂಬಸ್ಥರ ಗೋಳು ನೋಡೋದಕ್ಕಾಗ್ತಾ ಇಲ್ಲ, ಸಂಬಂಧಿಕರ ಗೋಳು ನೋಡೋದಕ್ಕಾಗ್ತಾ ಇಲ್ಲ, ಅಷ್ಟು ಆತಂಕದಲ್ಲಿದ್ದಾರೆ. ನಮ್ಮವರ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತೇಳಿ ಅವರು ಅಲ್ಲಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಿದ್ದಾರೆ ಪೊಲೀಸರ ಬಳಿ ಹೋಗಿ. ಆ ಪೊಲೀಸರು ಅಲ್ಲಿ ಯಾರನ್ನು ಕೂಡ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಸೇನೆ ಕೂಡ ಅಲ್ಲಿಗೆ ಆಗಮಿಸಿದೆ. ಅವರು ಕೂಡ ಅಲ್ಲಿ ಆ, ಎಲ್ಲಾ ರೀತಿಯಾದಂತಹ ಸಹಾಯವನ್ನ ಮಾಡುವ ಕೆಲಸವನ್ನ ಮಾಡ್ತಿದ್ದಾರೆ. ಒಂದು ಕಡೆ ರಕ್ಷಣಾ ಪಡೆಗಳು ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ರೆ, ಮತ್ತೊಂದು ಕಡೆ ಪೊಲೀಸರು ತಮ್ಮದೇ ಆದಂತಹ ಆಯಾಮದಲ್ಲಿ ಒಂದಷ್ಟು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮುಂದಾಗ್ತಾರೆ. ಇನ್ನೊಂದು ಕಡೆ ಈ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ಬರ್ತಾರೆ, ಎ ಎ I O ಅಂತೇಳಿ. ಅವರೀಗ ಸ್ಥಳಕ್ಕೆ ಬಂದು ಆ ಬ್ಲಾಕ್ ಬಾಕ್ಸ್ ಅನ್ನ ಹುಡುಕಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆ ಬ್ಲಾಕ್ ಬಾಕ್ಸ್ ಸಿಗ್ಲೇಬೇಕು, ಅದ್ರೆಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ, ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಈ ಘಟನೆಗೆ ಕಾರಣ ಏನು ಅನ್ನೋದು ಆ ಬ್ಲಾಕ್ ಬಾಕ್ಸ್ ಇಂದ ಪತ್ತೆ ಹಚ್ಚೋದಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ನೋಡಿ, ಇಲ್ಲಿ ಒಂದಷ್ಟು ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ. ಅಮಿತ್ ಶಾ ಅವರೀಗ ಅಲ್ಲಿಗೆ ತೆರಳುತ್ತಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಲ್ಲಿ ಹೋಗಿ ಒಂದಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಹಾಕ್ತಾರೆ. ಮತ್ತೊಂದು ಕಡೆ ಈಗ ಮೃತಪಟ್ಟಂತವರ ಗುರುತು ಹೇಗೆ ಪತ್ತೆ ಹಚ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿದೆ.